ಔರಾದ ಕೌಡಂಗಾಂವ್ನಿಂದ ಆಲೂರು ಬಿ ರಸ್ತೆ ಬದಿ ಗಿಡಗಂಟೆ ತೆರವಿಗೆ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಪದಾಧಿಕಾರಿಗಳ ಒತ್ತಾಯ. ಬೀದರ್ ಔರಾದ್ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂದು ಎಗೆ ಹೊಂದಿಕೊಂಡಿರುವ ಕೌಡಂಗಾವ ಮಾರ್ಗದಿಂದ ಆಲೂರು ಬಿ ಕೌ ವಡಂಗಾವ ಸಾಗುವ ರಸ್ತೆ. ಈ ಮಾರ್ಗದಲ್ಲಿ ರಸ್ತೆ ಇಬ್ಬದಿ ಗಿಡಗಂಟಿಗಳು ಎತ್ತರವಾಗಿ ಬೆಳೆದಿದ್ದು, ರಸ್ತೆಯಲ್ಲಿ ವಾಹನ ಸಂಚರಿಸಲು ಹಾಗೂ ರಸ್ತೆ ಬದಿ ಪಾದಚಾರಿಗಳು ಸಂಚರಿಸಲು ಪರದಾಡುವಂತಾಗಿದೆ. ರಾತ್ರಿ ಸಮಯದಲ್ಲಿ ಗಿಡಗಂಟೆಗಳಿಂದ ರಸ್ತೆ ಸರಿಯಾಗಿ ಕಾಣದೆ ವಾಹನಗಳು ರಸ್ತೆ ಬದಿಯ ಮುಳ್ಳುಗಳಲ್ಲಿ ಸಿಲುಕಿಕೊಂಡ ಘಟನೆಗಳು ನಡೆದಿವೆ. ರಸ್ತೆಯ ಬದಿ ಗಿಡಗಂಟೆಗಳು ತೆರವು ಮಾಡಬೇಕು ಎಂದು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಪದಾಧಿಕಾರಿಗಳು ಹಾಗೂ ಕೌಡಂಗಾವ ಗ್ರಾಮಸ್ಥರಾದ ಸಂಜು ಕುಮಾರ್ ಒತ್ತಾಯಿಸಿದರು. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಇನ್ನಾದರೂ ಕೆಲಸ ಮಾಡುತ್ತಾರಾ ಕಾದು ನೋಡಬೇಕಿದೆ. Lakshman Rathod, N K S T four news, Bidar.
ಅನುಕೂಲವಾಗಿ ಮಾಡಿಕೊಡ್ಬೇಕಂತ ಹೇಳಿ ನಾವು ನಮ್ಮ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಪಿ ಡಬ್ಲ್ಯೂ ಡಿ ಅವರಿಗೆ, ಅಧಿಕಾರಿಯವರಿಗೆ ಮನವಿ ಅದ. ನಾವು ಕೂಡಲೇ ಏನದಂದ್ರೆ ಇದಕ್ಕೆ
ಅನುಕೂಲ ಮಾಡಿಕೊಡ್ಬೇಕು.
ಏನದಂದ್ರೆ ಇದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಒಂದ್ ವೇಳೆ ಮಾಡಲಿಲ್ಲ ಅಂತಂತಂದ್ರೆ ನಾವು ಮುಂದಿನ ದಿನಮಾನದಲ್ಲಿ ನಿಮ್ಮ ಆಫೀಸ್ ಮುಂದೆ ಏನದಂತಂದ್ರೆ ನಾವು ಧರಣಿ ಕೂಡ್ಬೇಕಾಗ್ತದೆ. ರೈತರಿಗೆಲ್ಲ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಮನವಿ.
ತಮ್ಮ ಹೆಸರು?
ನನ್ನ ಹೆಸರು ಯಶಪ್ಪ, ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ತಾಲೂಕು ಅಧ್ಯಕ್ಷ, ಶಂಬೇಳಿ.
ನಿರ್ಮಾಣ ಸೇನೆ ವತಿಯಿಂದ ನಾನು ವೆಂಕಟರಾವ್ ಪಾಟೀಲ್, ತಾಲೂಕಾ ಗೌರವ ಅಧ್ಯಕ್ಷ ಆಗಿದ್ದೀನಿ. ಬೀದರ್ ಔರಾದ್ ಹೋಗುವ ಹೆದ್ದಾರಿಯಿಂದ ಈ ಬೈಪಾಸ್ ಒಂದು ಬರುತ್ತೆ. ಆ ಬೈಪಾಸ್ ಕವಡ್ಗಾಂವ್ ಕಡ ಕವಡ್ಗಾಂವಿಂದ ಆಲೂರು ಬಿ ವಡಗಾಂವ್ ಜಮ್ಗಿಗೆ ಮುಖ್ಯ ರಸ್ತೆಯನ್ನು ಹೋಗುತ್ತೆ. ಅದು ಎರಡೂ ಸೈಡಲ್ಲಿ ಗಿಡ, ಮುಳ್ಳಿನ ಗಿಡಗಳು, ಬೇವಿನ ಗಿಡ, ಇವು ಯಾವ್ದು ಭೀ ಗಿಡಗಳು ಬದಿಗಳಾಗಲಿ ಜಾಸ್ತಿಯಾಗಿ ಬೆಳೆದೋಗ್ಯಾವ. ಮತ್ತು ಹೋಗ ಬರೋರಿಗೆ, ರೈತರಿಗೆ ಎಲ್ಲರಿಗೂ ತುಂಬ ತೊಂದರೆಯನ್ನು ಇದರಿಂದ ಇದು ಮಾಡ ಫೇಸ್ ಮಾಡ್ಲಿಕ್ಕೆ ಆಗ್ಲತ್ತದ. ಈಗ ಮುಂದೆ ನಾವು ಮನವಿ ಮಾಡೋದು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ, ಸನ್ಪುರ್ ಪಿ ಡಬ್ಲ್ಯೂ ಡಿ ಅಧಿಕಾರಿ ಇದಕ್ಕೆ ಸಂಬಂಧಪಟ್ಟಿಂದ ಇರ್ತಾರೆ. ಅವ್ರಿಗೆ ನಾವು ಸ್ಥೀರ್ಣವಾಗಿ ಸಮಾಧಾನವಾಗಿ ಈಗ ಈ ಮಾಧ್ಯಮದ ಮೂಲಕ ನಾವು ಹೇಳುತ್ತಿದ್ದೀವಿ, ಇದು ಅತಿ ಶೀಘ್ರದಲ್ಲಿ ಇದು ಕ್ಲೀನ್ ಮಾಡಿಕೊಡ್ಬೇಕು, ಈ ದಾರಿಯನ್ನು ಕ್ಲೀನ್ ಮಾಡಿಕೊಡ್ಬೇಕು, ಜನರಿಗೆಲ್ಲರಿಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಅವ್ರು ವ್ಯವಸ್ಥೆ ಮಾಡಲಾದ ಕಾರಣಕ್ಕೆ ಇಲ್ಲಿ ಎಲ್ಲ ಇನ್ಸಿಡೆಂಟ್ಗಳು ಆಗ್ಲತ್ತವ. ಯಾಕಂದ್ರೆ ಮ ಈ ರಾತ್ರಿ ಇರ್ತದೆ, ಬೇರೆ ರಾತ್ರಿ ಯಾರು ರೈತರು, ಬಡವರು, ಮಕ್ಕಳು ಅವು ಎಲ್ಲ ಹೋಗ್ತಾ ಬರ್ತಾ ಇರ್ತವ. ಈ ಗಿಡ ಗಂಟೆಗಳು ಇದ್ದ ಕಾರಣ ಎದುರಿನ ರಸ್ತೆಯನ್ನು ಕಾಣಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಏನು ಹೇಳೋದಂದ್ರೆ, ಎರಡೂ ಸೈಡ್ ಗಿಡ ಮರಗಳನ್ನೆಲ್ಲನೂ ಕ್ಲೀನ್ ಮಾಡಿ ನಮಗೆ ಇದು ಅನುಕೂಲವನ್ನು ಮಾಡಿಕೊಡ್ಬೇಕೆಂದು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ.
ನಾನು ಮನವಿ ಮಾಡ್ತಾ ಇದ್ದೀನಿ. ಒಂದು ವೇಳೆ ಅತಿ ಶೀಘ್ರದಲ್ಲಿ ಇದು ಕೆಲಸ ಆಗಲಾರ್ದ ಕಾರಣಕ್ಕೆ, ಏನಾರ ಕಾರಣಕ್ಕೆ ಇವರು ಇವ್ರು ಹಿಂಗೆ ಮಾತಾಡಿ ಬಿಟ್ಕೊಡ್ತಾರೆ ಅಂತೇಳಿ ಇದಕ್ಕೆ ನಾರ್ಮಲ್ ಆಗಿ ತಗೊಂಡು ತಗೊಂಡಿದ್ದರೆ ನಾವು ಮುಂದೆ ಬರೋ ದಿನಗಳದಾಗ ನಿಮ್ಮ ಪಿ ಡಬ್ಲ್ಯೂ ಡಿ ಆಫೀಸ್ ಎದುರುಗಡೆ ಧರಣಿ ಮಾಡಬೇಕಾಗತ್ತೆ. ಅದಕ್ಕಾಗಿ ನಮ್ಮದು ಕಳಕಳಿಯಿಂದ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಧನ್ಯವಾದ.
ತಮ್ಮ ಹೆಸರು?
ವೆಂಕಟರಾವ್ ಪಾಟೀಲ್, ಚಿಕ್ಲಿ ಜೈ.
ತಾವು ಡೈಲಿ ಇದೇ ರಸ್ತೆಯಿಂದ ಓಡಾಡ್ತೀರಿ?
ಡೈಲಿ ಇದೇ ರಸ್ತೆಲಿಂದ ಹೋಗ್ತೇವೆ. ನಮ್ಮ ಜಮೀನು ಈ ಕಡೆವ, ಹೋಗ್ಲಾಕ ಬರ್ಲಾಕ ತೊಂದರೆ ಆಗ್ಲತ್ತದ.
ಹಾಂ
ಗಿಡ ಗಂಟೆ ಎಲ್ಲ ಬೆಳೆದಾವ, ಎದುರು ಬಂದ್ರೆ ಗಾಡಿ ಕಾಣಿಸಲ್ಲ ಹೊಂಟಾವ, ಆಕ್ಸಿಡೆಂಟ್ ಆಗೋ ಮೂಮೆಂಟ್ ಸಂಭವಿಸ್ಲತ್ತಾವ.
ಹಾಂ ರೀ. ಕಾಣಿಸಲ್ಲ.
ಅದ್ರ ಕಡೆಯಿಂದ ಆದಷ್ಟು ಮಟ್ಟಿಗೆ ಇದು ಒಳ್ಳೆ ರೀತಿದಾಗ ಮಾಡ್ಕೊಡ್ಬೇಕು ಸರ್ ಹೇಳಿನಂಗೆ. ಅದಷ್ಟೇ ನಮ್ಮ ಕಳಕಳಿ ಅದ. ಯಾಕಂದ್ರೆ ಇದು ಮುಂದೆ ತೊಂದರೆ ಆದ್ಮೇಲೆ ಮಾಡೋದ್ರಾಗ ಏನು ಇದು ಇಲ್ಲ, ಇವಾಗೇ ಮಾಡಿದ್ರೆ ಒಳ್ಳೇದಾಗ್ತದೆ ಅಂಥೇಳಿ ನಮ್ಮ ಅಭಿಪ್ರಾಯ. ಮಾಧ್ಯಮದ ಮುಖಾಂತರ ಸನ್ಪುರ್ P P W D D ಅವರಿಗೆ ಮನವಿ ಮಾಡ್ಕೊಳ್ಳತ್ತಿದ್ದೆವು. ಯಾಕಂದ್ರೆ ನಮಗೆ ಭಾಳ ತೊಂದರೆ ಆಗ್ಲತ್ತದ ಅನ್ಸ್ಲತ್ತಿದ್ದೇವೆ ನಾವು. ಅದ್ರ ಸಲುವಾಗಿ ತಾವು ಮಾ ದಯವಿಟ್ಟು ಈ ಕಡೆ ಬಂದು ನೋಡಿ ಏನದ ಸಮಸ್ಯೆ ಪರಿಹಾರ ಮಾಡ್ಬೇಕಂತಂತೇಳಿ ತಮ್ಮಲ್ಲಿ ಕಳಕಳಿಯಿಂದ, ಅತಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ತಾವು ಬಂದು ಬಗೆಹರಿಸ್ಬೇಕಂತ ನಮ್ಮ ವಿನಂತಿ.
ತಮ್ಮ ಹೆಸರು?
ಸಂಜು ಕುಮಾರ್.